ಬೆಳಕೇ ಬೆಳಕೇ ನೀ ನಮ್ಮ ಊರ ಬೆಳಕೆ.
ಮನೆ ದೀಪನೇ ಆರೋಯ್ತು. ಮಗನ್ ತರ ಮಗ ಮಗನೇ ಹೊರಟದ.
ಭಗವಂತನ ಕರುಣೆ ಇಲ್ಲ ಸರ್. ಭಗವಂತ ಅನ್ನೋದು ಎಲ್ಲಿದ್ದಾರೆ ಸರ್?
ದೂರಾದರೆ ನೀನೋದರೆ ಬೆಳಕಾಗದು ಜನಕ್ಕೆ.
ತೊಟ್ಟಿಲು ತೂಗೋಳಿಗೆ ಚಟ್ಟವ ಕಟ್ಟೋದೆಗೆ ಹೋದಳೋ ಬಂದ
ನಮ್ಮವ್ವನುವೆ ನನ್ ಬುಟ್ಟಿರಕ್ಕಿಲ್ಲ.
ಊರಿಗೆ ಹಾಲು ಕೊಟ್ಟೋಳಿಗೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ಇಷ್ಟು ದಿನ ನಮ್ಮ ಪೇಜಲ್ಲಿ ಅಥವಾ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಹಾಕ್ತಿದ್ರಿ, ಅಣ್ಣ ರಾಕ್ ಸ್ಟಾರ್ ಸಾಮ್ರಾಜ್ಯದ ಹೋರಿಗಳನ್ನ ಯಾವಾಗ ಮಾಡ್ತೀರಾ ಅಂತ. ಅದರಲ್ಲೂ champion champion ಅಂತ ತುಂಬ ಜನ ಹಾಕಿದ್ದೀರಾ. ಈಗ champion ಮುಂದಿದ್ದೀವಿ. ಮಾಲೀಕರು ಹೋರಿ ಬಗ್ಗೆ ಏನು ಹೇಳ್ತಾರೆ ಪ್ರತಿಯೊಂದನ್ನು ತಿಳ್ಕೊಂತ ಹೋಗ್ತೀನಿ. ಹಳೆ ಹೋರಿ ಬಗ್ಗೆನೂ ಸ್ವಲ್ಪ ಮಾತಾಡ್ಸೋದಿದೆ, ಅದ್ರ ಬಗ್ಗೆನೂ ಮಾತಾಡ್ತೀನಿ. ಹೊರ ಹೊಸ ಹೋರಿಗಳ ಬಗ್ಗೆ ಅವರ ಒಪಿನಿಯನ್ ಏನು, ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಪ್ರತಿಯೊಂದು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬ್ರದರ್ ನಮಸ್ತೆ.
ನಮಸ್ಕಾರ ಪ್ರವೀಣ್ ಚಿಕ್ಕಪ್ಪ ದೊಡ್ಡತಳವಾರ.
ಬ್ರದರ್, ನಿಮ್ಮ ಹೆಸರು? ಬ್ರದರ್, ನಿಮ್ಮ ಫಸ್ಟು ಈ ಹೋರಿಗೆ ಬರೋಕ್ಕಿಂತ ಮುಂಚೆ ನಿಮ್ಮ ಹಳೆ ಹೋರಿಗೆ ಹೋಗ್ತೀನಿ ನಾನು. ಅದನ್ನ ಹೆಸರು ಪರಿಚಯ ಮಾಡಿಸ್ಕೊಡೋ ಅಷ್ಟು ಹಿಂದೆ ಅವತ್ತು ಉಳಿದಿರ್ಲಿಲ್ಲ. ಏಕೆಂದ್ರೆ horihabbada horihabba ಅಂತ ಶುರು ಮಾಡಿದಾಗ ರಾಕ್ ಸ್ಟಾರ್ ಅನ್ನೋದೊಂದು ಸಪ್ರೇಟ್ ಸ್ಥಾನದಲ್ಲಿ ಕೂತ್ಬಿಟ್ಟಿದೆ ಎತ್ತು. ಇವತ್ತು ಎಲ್ಲೇ ಹೋದ್ರು ಅದ್ರದ್ದೊಂದು ಚಿತ್ರ ಆಗಿರ್ಲಿ ಅಥವಾ ಅದ್ರದ್ದೊಂದು ನೆನಪಾಗಿರ್ಲಿ ಇವತ್ತಿಗೂ ಇದೆ, ಜನರದ್ದು ಮನ್ಸಲ್ಲಿದೆ, ಉಳ್ಕೊಂಡಿದೆ ಅದು. ಆ ಹೋರಿ ಬಗ್ಗೆ ಏನೋ ಒಂದು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಬ್ರದರ್?
ನಮ್ಮ ಮನೆಗೆ ಅದು ದೇವ್ರ ರೀ. ಬ್ಯಾಡಾಗಿ ತಂದದ್ರಿ ಅದು. ಬರೀ ನಲವತ್ತೆರಡು ಸಾವಿರದ ಐದ್ನೂರು ರೂಪಾಯಿ ಕೆತ್ತ ತಂದದ್ದು ಅದನ್ನ. ತಮಿಳ್ನಾಡಿಂದ ಕೂನಾಯಕನ ಪಲ್ಯ ಅಂತ ತಂದದ್ದು. ಅದನ್ನ ತಂದಾಗ ಅದ್ರ ಬಣ್ಣ ನೋಡಿ ನಮ್ಮ ಅಜ್ಜರು ಬ್ಯಾಡ ಇದನ್ನ ನಮ್ಗ ಎತ್ತದ್ರ ಲಕ್ಷಣ ಇರ್ಬೇಕು, ಇದೇನ ಬಣ್ಣ ಹಿಂಗೈತಿ ಅಂತ ಬ್ಯಾಡ ಅಂತಂದೇಳಿ ಬೇರೆ ಕಡೆ ಕಟ್ಟಿದ್ವಿ. ನಮ್ಮ ಅಪ್ಪರು, ನಮ್ಮ ಕಾಕರು, ನಮ್ಮ ಹುಡ್ರು ಒಂಬತ್ತು ಜನ ಸೇರಿ ತಂದಿದ್ರು. ಅವಾಗ ನಲವತ್ತೈದು ಸಾವಿರ ಒಂಬತ್ತು ಜನ ಸೇರಿ ತಂದಿದ್ರು. ಅದು ಬಕ್ಕದಾಗ ಹಬ್ಬ ಮಾಡಿತು. ಏನೇನೋ ನಮ್ಮ ನಮ್ಮ ನಡುವೆ ಮನಸ್ತಾಪ ಆಗಿ ಒಂಬತ್ತು ಜನ ನೋಡಿ ಬೇರೆ ಹೊಂಟು ತಗೋರಿ ಅವಾಗ, ಈಗ ಒಂದು ಏಳೆಂಟು ವರ್ಷದ ಹಿಂದೆ. ಅದನ್ನ ನಮ್ಮ ಅಪ್ಪರು ಏನ್ ಮಾಡಿದ್ರು, ಬೇಡಪ್ಪ ನಮ್ಮ ಮನೆಗೆ ಬಂದದ್ದು ಹೋರಿ ಬೇರೆ ಕೊಡೋದು ಬೇಡ ಅಂತಂದೇಳಿ ಎಂಬತ್ತೈದು ಸಾವಿರಕ್ಕೆ ನಾವ ತಗೊಂಡಿವ್ರಿ. ಎಂಬತ್ತೈದು ಸಾವಿರಕ್ಕೆ ನಾವ ತಗೊಂಡ್ ನಮ್ಗ ಇರ್ಲಿ ಅಂತಂದೇಳಿ ನಾವ ತಗೊಂಡ್ ಹಬ್ಬ ಮಾಡಾಕ್ ಬಂದಿದ್ರಿ. ಒಂದು ಮೂರು ವರ್ಷ ಬಕ್ಕ ಹಬ್ಬ ಮಾಡಿದ್ವಿ. ಮೂರು ವರ್ಷ ಬಕ್ಕ ಹಬ್ಬ ಮಾಡಿ ಒಂದು ಮೂರು ವರ್ಷ ಗಾಡ ಮಾಡಿದ್ರಿ. ಅದಾದ ಗುಟ್ಲೆ ನಮ್ಗೆ ಪಿ ಪಿ ಹತ್ತು ಇನ್ನೊಂದು ಹಳೇದಿತ್ತು ರೀ, ಅದಕ್ಕಿಂತ ಮುಂಚಿಂದ ಮದಕರಿ ಅಂತಂದೇಳಿ ಆ ಎತ್ತಿನ ಕೊಟ್ಟಿವ್ರಿ ನಾವು. ಹಂಗ ಒಂದು ಕಾರಣಕ್ಕೆ ಕೊಟ್ವಿ. ಈಗ ನಮಗೆ ಪಿ ಪಿ ಎತ್ತು ಇಲ್ದಂಗೆ ಆತು ಅಂತಂದೇಳಿ ಇದಕ್ಕೆ ಪಿ ಪಿ ಹೊರ್ಸೋದು ಅಂತಂದೇಳಿ ಇದಕ್ಕೆ ಪಿ ಪಿ ಹೊರ್ಸಿದ್ವಿ. ಒಂದು ನಾಲ್ಕು ವರ್ಷ ಪಿ ಪಿ ಹಬ್ಬ ಮಾಡಿದ್ರಿ. ಬಕ್ಕದಾಗ ಹಬ್ಬ ಮಾಡೋದಕ್ಕಿಂತ ಪಿ ಪಿ ಚಲೋ ಹಬ್ಬ ಮಾಡಿದ್ರಿ. ನಾವು ಯಾರನ್ನೂ ಅಭಿಮಾನಿಗಳನ್ನ ಕರೆಸಿ ಬರ್ರಿ ಕುರಿ ಕುಣೀರಿ ಅಂತ ಯಾರಿಗೂ ಹೇಳಿಲ್ರಿ. ಅವ್ರ ಅಭಿಮಾನ ಅವ್ರ ಹಾಗೆ ಬಂದದ್ದು. ಇಂದಿಗೂ ಹಂಗ ಐತೆ ಅಭಿಮಾನ, ಇವಕ್ಕೂ ಹಂಗ ತೋರಿಸ್ತಾರ.
ಅಭಿಮಾನಿಗಳ ಬಗ್ಗೆ ಒಟ್ಟ ಇದಿಲ್ಲ ನಮಗ.
Rockstar ಬಗ್ಗೆ ಹೇಳಿದ್ರಿ, ಈಗ ಎಲ್ಲೋ ಒಂದ್ ಹತ್ರ ಈಗ ಅನಿಸ್ತಿದ್ಯಾ ಬ್ರದರ್, ಈಗ ಇರ್ಬೇಕಾಗಿತ್ತು ಎತ್ತು, ಈಗಿರೋ ಹಬ್ಬ ಕೆಲವೊಂದು ಈಗ ನೋಡಿರ್ತೀರ ಹಬ್ಬ ಹೇಗ್ ನಡೀತಿದೆ, ಹಬ್ಬ ಯಾವ ಇದ್ರಲ್ಲಿ ನಡೀತಿದೆ ಅಂತ.
ಹೌದ್ರಿ ಹೌದು
ಈಗ ನಿಮ್ ಮನೆಯಲ್ಲಿ ಬೇಡ ಅಂದ್ ಎತ್ತು ಇವತ್ತು ನೀವ್ ಎಷ್ಟ್ ಜನಕ್ಕೆ ಬೇಕಾಗಿದ್ದೀರಾ ಅನ್ನೋದು ತೋರ್ಸ್ಕೊಟ್ಟು ಹೋಗಿದೆ ಇವತ್ತು ಎತ್ತು.
ಹೌದ್ರಿ.
ಇವತ್ತಂತ ಎತ್ತನ್ನ ಮುಂದೆ ನಾವು ಕಟ್ತೀವೋ ಇಲ್ಲೋ ಗೊತ್ತಿಲ್ಲ, ಅಥವಾ ನಾವು ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ. ಈಗ ಆ ಹೋರಿ ಈಗ ಇರ್ಬೇಕಾಗಿತ್ತು ಅಂತ ಯಾವಾಗಾದ್ರೂ ಅನ್ಸಿರುತ್ತೆ, ಬಟ್ ಏನ್ ಅನ್ಸುತ್ತೆ ಅಂತ ಈಗ?
ಪ್ರತಿ ಕ್ಷಣನ ಅನಸ್ತತ್ರಿ, ಪ್ರತಿ ಒಂದು ಕ್ಷಣನ ಅನ್ಸತಿ.
ಹ್ಮ್ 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 ಹ್ಮ್
ನಾವು ಅಷ್ಟು ಹಬ್ಬ ಮಾಡಿದ್ವಿ, ನಾವು ಇಷ್ಟು ಕ್ರೇಜ್ ಮಾಡಿದ್ವಿ, ನಮ್ಮ ಜನ ಅಷ್ಟಿದಾರ, ನಮ್ಮ ಬೆಂಬಲ ಇಷ್ಟೈತಿ.
ಹ್ಮ್ ಹ್ಮ್ ಹ್ಮ್
ಬೇರೆ ಹೋರಿಯರು ಹೇಳೋದು ನೋಡಿದ ಅಂದ್ರ ಈಗ ಆ ಹೋರಿ ಇರ್ಬೇಕಿತ್ತು, ಅದು ಏನು ಅನ್ನೋದು ನಾವು ತೋರಿಸ್ತಿದ್ವಿ ಅಂತ
ಹ್ಮ್ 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 ತೋರಿಸಿದೆ. ಅದು ವಯಸ್ಸಾಗೆ ಅಲ್ವಾ ಇದು ಆಗಿ ವಯಸ್ಸಾಗೆ ಸತ್ಯ.
ಹಾಂ, ವಯಸ್ಸಾಗೆ ವಯಸ್ಸಾಗೆ
ಅಂದ್ರೆ ನೀವು ತಂದಾಗ ಎಷ್ಟು ವರ್ಷ ಆಗಿತ್ತು ಬ್ರದರ್ ಅದಕ್ಕೆ ಅಂದಾಜು?
ನಾವು ತಂದಾಗ ಅದು ಆರಲ್ಲಿತ್ತು ರೀ, ಆರಲ್ಲಿ
ಆರಲ್ಲಿತ್ತು. ಅಂದ್ರೆ ನೀವು ಎಷ್ಟು ಹಬ್ಬ ಮಾಡಿರ್ಬೋದು ಅದ್ರಲ್ಲಿ ಅಂದಾಜು?
ಒಂದು ಹದಿಮೂರು ವರ್ಷ ಇದ್ರಿ, ಹದಿಮೂರು ವರ್ಷ ನಮ್ಮ ಮನ್ಯಾಗ ಇದ್ರಿ ಅದು. ಎರಡು ಸಾವಿರದ ಹನ್ನೆರಡರಾಗ ಬಂದದ್ರಿ, ಎರಡು ಸಾವಿರದ ಇಪ್ಪತ್ತ ನಾಲ್ಕರಾಗ ಇದಾಗಿದ್ರಿ.
ಹಾ ಹ್ಮ್ ಹ್ಮ್ ಹ್ಮ್
ಹಾಂ, ಹದಿಮೂರು ವರ್ಷ ರೀ ನಮ್ಮ ಮನೆ.
ತೀರ್ಕೊಂತು ಅಂತ. ಈಗ ಹದ್ಮೂರು ವರ್ಷದಲ್ಲಿ ಬ್ರದರ್ ಅದು Rockstar ಅಂತ ಜನಕ್ಕೆ ಗೊತ್ತಾಗಿದ್ದು ಎಷ್ಟು ವರ್ಷ ಆದ್ಮೇಲೆ ಅನ್ಸುತ್ತೆ ನಿಮಗೆ?
ಒಂದು ಒಂದು ವರ್ಷದಾಗ ರೀ Rockstar ಅಂದ್ರೆ ಕಮ್ಮಿ ಅಲೌನ್ಸ್ ಮಾಡ್ರಿ ಒದ್ರಾಗ ಬರ್ತದಲ್ರಿ. ಫಸ್ಟ್ ಆಫ್ ಆಲ್ ಹೆಸರ ಡಿಫ್ರೆಂಟ್.
ಹಾ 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 ಹಾ
ಅವಾಗ್ನೆಲ್ಲ ಈಗಿನರೆಲ್ಲ ಓದೋರು ಎಜುಕೇಟೆಡ್ ಓದಿರ್ತಾರೆ.
ಹೌದೌದೌದು ಹೌದೌದು.
ಅವಾಗ ಹಬ್ಬ ಮಾಡಬೇಕಾರ ಓದೋರು ಕಡಿಮೆ ಇರ್ತೀರಿ. ರಾಕಿಂಗ್ ಸ್ಟಾರ್ ರಾಕಿಂಗ್ ಸ್ಟಾರ್ ಅಂತದ್ರಿ.
ಹಾ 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 ಹಾ
ಏನೋ ಒಂದು ಹೆಸರು ಮಾಡೋ ಹಂಬಲಕ್ಕ ಕಮಿಟಿಯರಿಗೆ ಹೋಗಿ ಹೇಳ್ತಿದ್ರಿ ಹೆಸರು ಕರೆಕ್ಟಾಗಿ ಓದ್ರಿ ಅಂತಂದೇಳಿ.
ಹಾ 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 ಹಾ
ಅವಾಗಿನ ಕಾಲದಾಗ ಒಂದು ಕಾಲದಾಗ ಅದನ್ನ ಕರೆಸಿ ಅಲ್ ಅಲೌನ್ಸ್ ಮಾಡಾರಿ ಈಗಿನ ಕಾಲದಾಗ.
ಹಾ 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 ಹಾ
ಅಲ್ಲಿಂದ ಅಲ್ಲಿವರೆಗೂ ಬೆಳೆದಂದ್ರೆ ಲೆಕ್ಕ ಹಾಕ್ರಿ ನೀವು.
ಹೌದೌದು.
ಹೆಸರು ಒದ್ರಾಗ ಬರ್ಲಿಲ್ದಾಗಿಂದ ಅದ್ರ ಹೆಸರು ನೆನಪಿಟ್ಟು ಕರೆದು ಇದು ಮಾಡಿ
ಹಾ ಹಾ. ಇವತ್ತು ಅದೇ ಹೆಸರಲ್ಲಿ ಕುಣಿತಿದ್ದಾರೆ, ಎಷ್ಟೋ ಜನ ಕುಣಿತಿದ್ದಾರೆ.
ಕುಣಿತಿದ್ದಾರೆ.
Rockstar ಅಂತ ಶುರು ಮಾಡಿದ ತಕ್ಷಣ ಎಲ್ಲೋ ಕಿವಿಗಳು ಹಿಂಗಿದ್ದವು, ಎಲ್ಲೋ ಒಂದ್ ಕಡೆ ಒಂದ್ ಕಡೆ ಹೋದ್ವಿ ಅದಕ್ಕೆ ಅಂತ ಕಾಯ್ತಿರ್ತಾರೆ ಎಷ್ಟೋ ಎತ್ತುಗಳು.
ಆಯ್ತು,
ಹಾಗೆ ಬ್ರದರ್, ಈಗ Rockstar ಅಂತ ಹೇಳಿದ್ರೆ ನೀವು ಆ ಪದನೂ ಹೇಳಕ್ ಬರ್ತಿರ್ಲಿಲ್ಲ ಅಂದ್ರೆ, ಏಕೆಂದ್ರೆ ಈಗೀಗ ಯಾವ ಸ್ವಲ್ಪ ಜನ ಅವಾಗಿನವರು ಇದ್ರು.
ಹಾಂ ರೀ, ಹಾಂ.
ಯಾ ಈಗ Rockstar ಅಂತ ಇಡೋಕೆ ಕಾರಣ ಏನ್ ಬ್ರದರ್ Rockstar ಅಂತ ನೀವು ಇದಕ್ಕೆ?
ಕಾರಣ ಅಂದರೆ ಎರಡು ಹೆಸರು ಚಾಯ್ಸ್ ಮಾಡಿದ್ವಿ ರೀ.
ಹ್ಮ್
ಒಂದು ಮೆಗಾ ಸ್ಟಾರು ಬಿಟ್ರೆ Rockstar, ಇನ್ನೊಂದು ವಿರಾಟ್ ಪಿಕ್ಚರ್ ಬಂದಿತ್ತು ರೀ.
ಹ್ಮ್ ಹ್ಮ್ ವಿರಾಟ್ ದರ್ಶನ್ ಸರ್ ಅವ್ರದ್ದು.
ಹೆಸರು ಇದ್ದಿದ್ದಲ್ರಿ ಫಸ್ಟ್ ನಮ್ಮ ಹಳೆ ಹೆಸರು ಮದಕರಿ ಅಂತ ಬಿಡ್ತಿದ್ವಿ ರೀ ಹಳೆ ಊರಿನ.
ಹ್ಮ್
ಅದಕ್ಕಿಂತ ಮುಂಚೆ ಚಲೋ ಅಂತ ಬಿಡ್ತಿದ್ವಿ ರೀ.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಒಂದು ಹಾಯ್ ಎತ್ತಿದ್ರಿ ಗಜ ಅಂತ ಬಿಡ್ತಿದ್ವಿ ರೀ. ಇದು Rockstar ಅಂತಂದ್ರೆ ಹಂಗ ಸಿನಿಮಾಟಿಕ್ ಫಿಲಮ್ ಒಳಗೆ ಎರಡು ಹೆಸರು ಚಾಯ್ಸ್ ಮಾಡಿದ್ರು. ಒಂದು ಅನಿಲ್ ಅಣ್ಣ ಅಂತಂದೇಳಿ Rockstar ಅಂತ ಮಾಡಿದ್ರು, ಇನ್ನೊಂದು ಶಂಭು ಅಂತಂದೇಳಿ ಅವ್ರು ತೀರ್ಕೊಂಡ್ರಿ, ಪಾರ್ಟ್ನರ್ ಇದ್ರು ಅವಾಗ ತಂದ್ರು ತೀರ್ಕೊಂಡ್ರಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಅವರು ಮೆಗಾಸ್ಟಾರ್ ಅಂತ ಚಾಯ್ಸ್ ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವಿರಾಟ್ ಅಂತಂದೇಳಿ. ಮೂರು ಹೆಸರು ಒಳಗೆ ಯಾವ್ದಾರ ಒಂದು ಮಾಡೋಣ ಅಂತಂದೇಳಿ.
ಹ್ಮ್ ಹ್ಮ್
ಈಗ ಮೆಗಾಸ್ಟಾರ್ ಬೇಡ Rockstar ಅಂತ ಇಡೋಣ ಅಂತಂದೇಳಿ ಅವ್ರ ಗ್ರೂಪ್ ಒಂಬತ್ತು ಜನ ಸೇರ್ಕೊಂಡು ಡಿಸೈಡ್ ಮಾಡಿ Rockstar ಅಂತ ಮಾಡಿದ್ರಿ.
ಹ್ಮ್ ಹಾ
ಆ Rockstar ಅಂತ ಮಾಡಿದ್ದು ಮೂರು ವರ್ಷ, ಹೆಚ್ಚು ಕಡಿಮೆ ಎರಡು ವರ್ಷ ನಾವು ಹೆಸರು ಕೆಲವೊಂದಿಷ್ಟು ಜನ ಹೆಸರು ಓದಿರ್ತದಲ್ರಿ, ಊರ್ ಹಂಗ ಪಾಸ್ ಆಗ್ಬಿಡೋದು.
ಹ್ಮ್ ಹ್ಮ್
ಹಾಂ, ಆ ಲೆಕ್ಕಾಚಾರದ ಕಮಿಟಿಗೆ ಹೋಗಿ ಹೇಳಿ ಬಿಡ್ತಿದ್ವಿ, ಕರೆಕ್ಟಾಗಿ ಓದ್ರಿ ಹೆಸರು Rockstar Rockstar ಅಂತ.
ಹ್ಮ್
ಅವ್ರು ಹೆಂಗೆ ಹೇಳಿದ್ರು ಅವಾಗಿನ ಜನಕ್ಕೆ ಅದು Rockstar ಅಂತ ಪಟ್ಟಣ ಬಾಯಿಗೆ ಬರ್ತಿದ್ದಿಲ್ಲ.
ಹ್ಮ್ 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 ಈಗ ಬ್ರದರ್ ನಾನು ಅದನ್ನೇ ಕೇಳಿ, ಈಗ ಆ ಎತ್ತು Rockstar ಅನ್ನೋದು ಈಗ ನಿಮ್ಮ ಇದ್ರಲ್ಲಿ ಈಗ ಮೊನ್ನೆ ನಾನು ರೀಸೆಂಟ್ ಆಗಿ ನೋಡಿದೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಏನೋ ಪುಣ್ಯ ಸ್ಮರಣೆ ಅಂತ ಏನೋ ಮಾಡಿದ್ರಿ, ಈಗ ಏನ್ ಮಾಡಿದ್ರಿ ಆಮೇಲೆ ಅಂತ ಏನಾದ್ರು?
ರಾಕಿಂಗ್ ಸ್ಟಾರ್ ರಾಕಿಂಗ್ ಸ್ಟಾರ್ ಅನ್ನೋರು. ಹಿಂಗೆ. ಹೌದು. ಹಾಂ, ಅದು ಮೊನ್ನೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಡೆತ್ ಆತ್ರಿ.
ಹ್ಮ್ ಹ್ಮ್
ಡೆತ್ ಆಗಿಂದ ನಾವು ಒಂದು ವರ್ಷ ಆತ್ರಿ. ಆರನೇ ತಾರೀಕಿಗೆ ಒಂದು ವರ್ಷ, ಹೋದ ತಿಂಗಳು ನಾಲ್ಕನೇ ತಿಂಗಳು ಆರನೇ ತಾರೀಕಿಗೆ ಒಂದು ವರ್ಷ ಆಗತ್ರಿ ಅದು.
ಹ್ಮ್ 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 ಹ್ಮ್
ನಾವು ಈಗ ಬಸವ ಜಯಂತಿ ಐತಿ, ಈಗ ಒಂದು ಆರನೇ ತಾರೀಕಿಗೆ ಮಾಡಿ ಮತ್ತೆ ಬಸವ ಜಯಂತಿಗೆ ಇದು ಮಾಡ್ಕೋಬೇಕು, ಪೂಜೆ ಮಾಡ್ಬೇಕು.
ಹ್ಮ್ ಹ್ಮ್
ವರ್ಷ ವರ್ಷ ಬಸವ ಜಯಂತಿಗೆ ಮಾಡ್ಕೊಂತ ಹೋದ್ರ ನಾವು ಇಲ್ಲಕ್ಕೂ ಅದು ಬಸವ ಜಯಂತಿಗೆ ತಾನಾಗೆ ನಡಿತೈತಿ.
ಹೌದೌದು ಹೌದು
ಅದು ಅಂತ ಒಂದು ಒಳ್ಳೆ ಕಾರ್ಯ ಕಾರ್ಯ ಆಕತಿ ಅಂತಂದೇಳಿ ಆರನೇ ತಾರೀಕಿಂದ ಬಸವ ಜಯಂತಿಗೆ ಮಾಡ್ಕೊಂಡು ನಾವು ಪುಣ್ಯಸ್ಮರಣೆ ಒಂದನೇ ವರ್ಷ ಪುಣ್ಯಸ್ಮರಣೆ ಮಾಡಿದ್ರಿ.
ಮಾಡಿದ್ರಿ.
ಹಾಂ
Rockstar ಈಗ ನಿಂತಿದೆ ಅಂತ ತಿಳ್ಕೊಳ್ಳಿ, ಹಬ್ಬ ಬಿಟ್ಟಿದೆ, ಏನು ಅಂದ್ರೆ ನಿಮ್ಮ ಮನೇಲಿ ಯಜಮಾನನ ಸ್ಥಾನದಲ್ಲಿ ಅದು ನಿಂತಿದೆ, ಇವೆರಡು ಅದ್ರ ಕೆಳಗಡೆ ಆಡ್ತಿರೋದು ಅಂತ ತಿಳ್ಕೊಳ್ಳಿ.
ಹಾಂ ಹಾಂ.
Rockstar ಇಂದ ಇವು ಎರಡಕ್ಕೆ ಏನೋ ಒಂದು ಹೇಳ್ ಅದು ಹೇಳುತ್ತೆ ಅನ್ನೋದಾದ್ರೆ ನಿಮ್ ಬಾಯಿಂದ ಬರ್ಲಿ, ಏನ್ ಹೇಳ್ಬೋದು ಬ್ರದರ್ ಈ ಎರಡು ಎತ್ತುಗಳಿಗೆ?
ಏನಿಲ್ರಿ, ನಾ ಮಾಡಿಟ್ಟಿದ ಹೆಸರು ಉಳಿಸಿ ಅಂತ ಹೋದ್ರ ಸರ್, ಗಳಿಸೋದು ಬ್ಯಾಡ್ರಿ, ಅದ ಸಾಕಷ್ಟು ಗಳಿಸೈತ್ರಿ, ಗಳಿಸ್ತಾವ ಬಿಡ್ತಾವ ಗೊತ್ತಿಲ್ರಿ.
ಉಳಿಸ್ಕೊಂಡು ಹೋದ್ರೆ ಹ್ಮ್ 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 ಹ್ಮ್
ಮಾಡಿಟ್ಟಿದ್ದ ಹೆಸರು ಉಳಿಸಿದ್ರೆ ಸಾಕು,
ಈ ಎರಡು ಎತ್ತುಗಳು ಅದೇನ್ ಹೆಸರು ಮಾಡ್ಕೊಟ್ಟಿದೆ ಅದನ್ನ ಉಳಿಸ್ಕೊಂಡು ಹೋಗ್
ಹೆಸರು ಮಾಡಿಟ್ಟಿದ್ದು ಉಳಿಸ್ಕೊಂಡು. ಇವಕ್ಕೆ ಹೋಲಿಸಿದಂದ್ರೆ ಇವು ಹತ್ತು ಪರ್ಸೆಂಟ್, ಅದು ನೂರು ಪರ್ಸೆಂಟ್.
ನೂರ್ ಪರ್ಸೆಂಟ್.
ಹತ್ತು ಪರ್ಸೆಂಟ್ ಇವು ಹತ್ತು ಪರ್ಸೆಂಟ್, ಅದು ನೂರಕ್ಕೆ ನೂರು.
ಹ್ಮ್ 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 ಇವ್ ಹ್ಮ್ ಹಂಡ್ರೆಡ್.
ಆ ಹೋರಿ ಇದ್ದಾಗ ನಾವು ಹೊರಗೆ ನಿಂತು ನೋಡ್ತಿದ್ವಿ, ನೂರಕ್ಕೆ ನೂರು ಬರ್ತೈತಿ ಹೋರಿ ಅಂತ, ಅಷ್ಟು ಕಾನ್ಫಿಡೆಂಟ್ ಅದ್ರ ಮೇಲೆ.
ಹ್ಮ್ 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 ಬ್ರದರ್ ಅಂದ್ರೆ ಅದನ್ನ ಈಗ ತಂದ್ರಲ್ವಾ, ಅದನ್ನ ಹಬ್ಬಕ್ಕೆ ಅಂತಾನೆ ತಂದಿದ್ದ ಅಥವಾ ಹಬ್ಬಕ್ಕೆ ಅಂತಾನೆ ತಂದಿದ್ದು?
ಹಬ್ಬಕ್ಕಂತಾನೆ ತಂದು ಹಬ್ಬಕ್ಕಂತಾನೆ ತಂದಿದ್ರಿ.
ಹ್ಮ್ ಹ್ಮ್
ಒಂಬತ್ತು ಜನ ಸೇರಿ ತೊಗೊಂಬಂದ್ರು ಆಗಲೇ ಹೇಳ್ದಂಗೆ.
ಹ್ಮ್ ಹ್ಮ್
ಅದಕ್ಕೆ ಬೇಸಾಯ ಮಾಡಕ್ಕೆ ಬರ್ತಿದ್ದಿಲ್ಲ, ಏನಿಲ್ಲ, ಒಂದು ನಮ್ನಿ ತಿನ್ನೋದು ಮಲಗೋದು ಹಂಗಿದ್ದಿತ್ತು.
ಹ್ಮ್ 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 ಹ್ಮ್
ಒಂದು ನಮ್ನಿ ಕಲ್ಲು ಇದ್ದಂಗೆ ಇತ್ತದ ಎತ್ತು.
ಹ್ಮ್ ಹ್ಮ್
ಅದನ್ನು ತೊಗೊಂಬಂದು ನಾವು ಬೇಸಾಯಕ್ಕೆ ರೂಢಿ ಮಾಡ್ಕೊಂಡು ಬೇಸಾಯಕ್ಕೆ ರೂಢಿ ಮಾಡ್ಕೊಂಡು ಹೊಳ್ಳಿ ಮತ್ತು ಗಾಡಕ್ಕೆ ರೂಢಿ ಮಾಡ್ಕೊಂಡು ಎಲ್ಲ ಥರದ್ದು ಮಾಡೋದ್ರಿ.
ಹ್ಮ್ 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 ಈಗ ಇವಕ್ಕೆ ಜನ ಪ್ರೀತಿ ಕೊಡ್ತಿದ್ದಾರೆ, ತುಂಬಾ ಕೊಡ್ತಿದ್ದಾರೆ.
ಒಟ್ಟು ಆಲ್ ಇನ್ ಒನ್ ಅದು ನಮ್ಮ ಮನೇಲಿ.
ನಾನು ಹೇಳೋದೇನು, ನೀವು ನೋಡಿರ್ತೀರಾ ಅಥವಾ ಏನೋ ಒಂದ್ ಮಾಡಿರ್ತೀರಾ, ಹೊರಗೆ ಹೋದಾಗೆಲ್ಲ ಹೇಗಿರುತ್ತೆ ಬ್ರದರ್ ನಿಮ್ದು?
ಹಾಂ ಹಾಂ
ಈಗ ಯಾಕೆಂದ್ರೆ ನೀವು ಒಂದ್ ದೊಡ್ಡ ಎತ್ನವ್ರು ಅಂದ್ರೆ ಒಂಥರ ಸೆಲೆಬ್ರಿಟಿ ತರ ಫೀಲ್ ಆಗ್ತಾ ಇರುತ್ತೆ.
ಹೌದ್ರಿ.
ಎಲ್ಲೋ ಒಂದ್ ನೋಡಿದಾಗ ಅಣ್ಣ ಇವ್ರು Rockstar ಇವ್ರು ಅಣ್ಣ ಅಂತ ಎಲ್ಲೋ ಕರಿತಿರ್ತಾರೆ. ಏನ್ ಅನ್ಸುತ್ತೆ ಬ್ರದರ್ ಅದ್ರ ಬಗ್ಗೆ ಎಲ್ಲ?
ನನ್ನ ಸ್ವಂತ ಅಭಿಪ್ರಾಯ ರೀ, ನನಗಿಂತ ಎತ್ತಾಗೋ ದೊಡ್ಡವ್ರು ಇರ್ತಾರೆ ಪಾಪ, ನನಗೆ ಅಣ್ಣ ಅಂತಾರೆ.
ಹ್ಮ್ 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 ಹೌದು ಹೌದು
ಯಾಕಪ್ಪ ಅಂದ್ರೆ ಫಸ್ಟ್ ಆಫ್ ಆಲ್ ಆ ಹೋರಿ ಸಲುವಾಗಿ.
ಹ್ಮ್ ಹ್ಮ್
ಆ ಹೋರಿಲ್ಲ ಅಂದ್ರೆ ನಾ ಏನೂ ಅಲ್ಲ, ನಾ ಕಾಮನ್ ಒಬ್ಬ ಮನುಷ್ಯ ಅಷ್ಟೆ.
ಹೌದು. ಹ್ಮ್
ನನಗಿಂತ ಎಷ್ಟೋ ದೊಡ್ಡ ವಯಸ್ಸಾದವ್ರು ಇರ್ತಾರೆ, ಅಣ್ಣ ಅಂತ ಮಾತಾಡ್ಸ್ತಾರೆ.
ಹ್ಮ್ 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 ಹ್ಮ್
ಅವಾಗ ಅಷ್ಟ್ರ ಮೇಲೆ ಗೊತ್ತಾಗತ್ತೆ ಅಣ್ಣ ಅನ್ನೋದ್ರಲ್ಲೇ.
ಹೌದೌದು. ಹ್ಮ್ ಹ್ಮ್ ಆ ಫೀಲ್ ಗೊತ್ತಾಗ್ಬಿಡುತ್ತೆ ಏನಿದು ಅಂತ.
ಹಾಂ ಹ್ಞೂ ಗೊತ್ತಾಗ್ಬಿಡುತ್ತೆ ಏನಿದು. ಆ ಹೋರಿಲ್ಲ ಅಂದ್ರೆ ನಾವೇನು ಜೀರೋ ಅಲ್ಲ, ನಾವು ಹಿಂಗೆ ನಡ್ಕೊಂತ ಹೊಂಟ್ರೆ ನಮ್ಮನ್ನ ಯಾರನ್ನೂ ಕೇರ್ ಮಾಡಲ್ಲ.
ಹ್ಮ್ ಹೌದೌದು.
ಹಾಂ
ಅ- ಅದೇ ಬ್ರದರ್, ಈಗ ಅಭಿಮಾನಿಗಳಿಗೆ ಈಗ ನಿಮ್ ಮುಂದೆ ಒಂದಿಷ್ಟು ಜನ ಅಭಿಮಾನಿಗಳಿದ್ದಾರೆ ಅಂತ ತಿಳ್ಕೊಳ್ಳಿ, ಅಥವಾ ನಾನೇ ಅಂತಾನು ತಿಳ್ಕೊಳ್ಳಿ, ಇಲ್ಲ ಕ್ಯಾಮ್ರಾ ಅಂತ ತಿಳ್ಕೊಳ್ಳಿ, ನಿಮ್ನ ಬೆಳ್ಸೋಕೆ ಅವರು ತುಂಬಾ ಅಂದ್ರೆ ನಿಮ್ಮ ಜೈಕಾರ, ನಿಮ್ಮ ಹೋರಿ ಜೈಕಾರನ ಹೊರ ಹಾಕಿದ್ದಾರೆ, ಆ ಕಾರಣಕ್ಕೆ ಹೋರಿಗಳು ಹೆಸರು ಮಾಡ್ತಾ ಹೋಗಿದೆ.
ಹಾಂ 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 ಹೌದ್ರಿ
ಅವ್ರಿಗೆ ಏನೋ ಒಂದ್ ಹೇಳ್ಬೇಕು ಅನ್ಕೊಂಡ್ರೆ, ಯಾಕೆಂದ್ರೆ ನಿಮ್ಮ ನಂಬಿ ಬಂದಿದ್ದಾರೆ ಅವರು, ಅವ್ರಿಗೆ ಏನೋ ಒಂದ್ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಬ್ರದರ್?
ಹೌದ್ರಿ. ಈಗ ನಮ್ಮ ನಂಬಿ ಬಂದಾರ ಅಂತ ನೀವು ಹೇಳಿದ್ರಿ, ನಮ್ಮ ನಂಬಿ ಬಂದಾರ ಅವರು, ಅವ್ರಿಗೆ ನೋವಾಗ್ಬಾರ್ದ್ರಿ.
ಹ್ಮ್ ಹ್ಮ್.
ನಮಗೆ ನೋವಾದ್ರೆ ನಡಿತೈತಿ, ಅವ್ರಿಗೆ ನೋವಾಗ್ಬಾರ್ದು.